ಇನ್ನು ಅವರಲ್ಲದೆ ದಾಳಿಯಲ್ಲಿ ಭಾಗಿಯಾಗಿದ್ದ ಇನ್ನೊಬ್ಬರ ರಘುನಾಥ್ ಅಂತ ಇನ್ನೊಬ್ಬನು ಅಬ್ಸ್ಕಾಂಡಿಂಗಲ್ಲಿರ್ತಾನೆ. ಆ ವ್ಯಕ್ತಿ ಕೂಡ ನಾವು ಶೀಘ್ರದಲ್ಲೇ ನಾವು ದಸ್ತಗಿರಿ ಮಾಡ್ತೇವೆ. ಒಟ್ಟಿನಲ್ಲಿ ಕಂಪ್ಲೇಂಟು ಒಂಬತ್ತು ಜನರ ಮೇಲೆ ಕೊಡ್ತಾರೆ ಇಂಜೂರ್ಡ್ ಪರ್ಸನ್. ಅಷ್ಟು ಜನರು ಅಬ್ಸ್ಕಾಂಡಿಂಗಲ್ಲಿದ್ದಾರೆ. ಬಟ್ ನಮಗಿರೋ ಪ್ರಥಮ ಪ್ರಾಥಮಿಕ ಮಾಹಿತಿಯಂತೆ ಇಬ್ಬರು ಮಾತ್ರ ಅಸಾಲ್ಟಲ್ಲಿ ಭಾಗಿಯಾಗಿದ್ದಾರೆ ಅಂತ ನಮಗೆ ಗೊತ್ತಿರುತ್ತದೆ. ದಾಳಿಗೆ ಕಾರಣವೇನೆಂದರೆ, ಅಕ್ಯೂಸ್ಡು ಹೆಂಡತಿಯೊಟ್ಟಿಗೆ ಈ ಗಾಯಗೊಂಡಿದ್ದವನು ಅನೈತಿಕ ಸಂಬಂಧ ಹೊಂದಿರಬಹುದು ಅನ್ನುವ ಸಂಶಯ ಈ ಅಕ್ಯೂಸ್ಡ್ಗಿರುತ್ತದೆ. ಆ ನೆಪವನ್ನು ಇಟ್ಕೊಂಡು ಆ ಆ ಕಾರಣಕ್ಕಾಗಿ ದಾಳಿ ಮಾಡಿರ್ತಾನೆ ಇವತ್ತು ಬೆಳಗ್ಗೆ ಅಕ್ಯೂಸ್ಡ್. ಆ್ಯಂಡ್ ಕೂಡಲೇ ಅವರನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಲಾಗಿದೆ. ಮನ್ನಾಕೇಳಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ನಡೀತಾ ಇರುತ್ತದೆ, ನಡೆದಿದೆ ಇವತ್ತು. ಅವ್ರಿಗೆ ಯಾವುದೇ ರೀತಿಯ ಅಪಾಯವಿಲ್ಲ, he is out of danger ಅಂತ ಡಾಕ್ಟರ್ಸ್ ನಮಗೆ ತಿಳಿಸಿರುತ್ತಾರೆ.